ನಮಸ್ಕಾರ ಕನ್ನಡಿಗರಿಗೆ. ಭಾವಪೂರ್ಣ ಶ್ರದ್ಧಾಂಜಲಿ ಶ್ರೀ ವಾಸುದೇವ ಮೂರ್ತಿ ಅವರಿಗೆ. ಇವತ್ತು ನ್ಯೂಯಾರ್ಕ್ನಲ್ಲಿ, ಅಮೆರಿಕಾದಲ್ಲಿ ಕನ್ನಡಕೂಟ ಭವ್ಯವಾಗಿ ಪ್ರಜ್ವಲಿಸ್ತಾ ಇದೆ. 50 ವರ್ಷಗಳನ್ನು ದಾಟಿದೆ. ಸುವರ್ಣ ಮಹೋತ್ಸವವನ್ನು ಆಚರಿಸಿ ಮುನ್ನಡೀತಾ ಇದೆ. ಇಂತಹ ಒಂದು ಕನ್ನಡ ಕೂಟ ಆರಂಭ ಆಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಶ್ರೀ ವಾಸುದೇವಮೂರ್ತಿಯವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ವಿಶೇಷವಾಗಿ ಸಲ್ಲಿಸ್ತಾ ಇದ್ದೇನೆ. ಈ ನಮ್ಮ ಕನ್ನಡ ಕೂಟ ಅದರ ಉದಯಕ್ಕೆ ಕಾರಣಕರ್ತರಾದ ಶ್ರೀ ವಾಸುದೇವಮೂರ್ತಿಯವರು ನಮ್ಮನ್ನಗಲಿ ದೈವಾಧೀನರಾಗಿ ಇರ್ತಕ್ಕಂಥ ಒಂದು ಅತೀವ ದುಃಖದ ಸಂಗತಿಯಾಗಿದೆ. ಸದಾ ಹಸನ್ಮುಖರಾಗಿರ್ತಕ್ಕಂಥ ಅವರ ನಿಷ್ಠೆ, ತ್ಯಾಗ, ಕನ್ನಡದ ಸೇವೆ ನಮ್ಮ ಮನಸ್ಸಿನಲ್ಲಿ ಸದಾ ಕಾಲವೂ ಕೂಡ ಜೀವಂತವಾಗಿರುತ್ತೆ. ಅವರ ಪ್ರೀತಿ ತುಂಬಿದ ಕುಟುಂಬ, ಪತ್ನಿ ಡಾಕ್ಟರ್ ಭಾಗ್ಯ, ಮಕ್ಕಳಾದ ಡಾಕ್ಟರ್ ಜೈತ್ರ, ಮೇಜರ್ ಪವಿತ್ರ, ಸೊಸೆಯಾದಂತಹ ಸೂಸನ್ ಮತ್ತು ಲಿಯಾ, ಮೊಮ್ಮಕ್ಕಳಾದ ಲಿನಿಯಾ, ಕಿರಣ್, ಟೋರಿ, ರಾಹಿ, ಆರ್ಯ ಮತ್ತು ಸೋನಾಲೆ ಅವರನ್ನ ಅವರು ಅಗಲಿದ್ದಾರೆ. ಬನ್ನಿ, ಇತಿಹಾಸದ ಪುಟಗಳನ್ನು ನಾವು ತಿರುಗಿಸಿ ನೋಡೋಣ. 1970ನೇ ವರ್ಷದ ಆರಂಭದಲ್ಲಿ Joint Committee of Indian Association ಈ ಒಂದು ಸಂಸ್ಥೆಯಿಂದ ಆಯೋಜಿಸಲ್ಪಡ್ತಕ್ಕಂಥ ಭಾರತದ ಸ್ವತಂತ್ರ ದಿವಸದ ದಿವಸ ಸಂಗೀತ, ಕೋಲಾಟ ಈ ಥರ ಅನೇಕ ಕಾರ್ಯಕ್ರಮಗಳನ್ನು ನಡೆಸಲಾಗಿತ್ತು. ಅಲ್ಲಿ ಪ್ರತಿಯೊಬ್ಬ ಇರ್ತಕ್ಕಂಥ ಕನ್ನಡಿಗರು ಕೂಡ ಭಾಗವಹಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದರು. ಆದರೆ ನಮ್ಮ ಕನ್ನಡ ನಾಡಿನ ಒಂದು ಸಂಪ್ರದಾಯ, ಪರಂಪರೆ ಆಗಿರ್ತಕ್ಕಂಥ ಗೌರಿ ಮತ್ತು ಗಣೇಶ ಹಬ್ಬಗಳನ್ನು ಆಚರಿಸೋದಕ್ಕೆ ತುಂಬ ಉತ್ಸುಕರಾಗಿದ್ದರು. ಮತ್ತು ಅದಕ್ಕೋಸ್ಕರ ಒಂದು ಹಿಂದೂ ದೇವಾಲಯವನ್ನು ಅವರು ಹುಡುಕ್ತಾ ಇದ್ರು. ಆಗ ಈಗಿರ್ತಕ್ಕಂಥ ಗಣಪತಿಯ ಒಂದು ದೇವಾಲಯ ಇರಲಿಲ್ಲ. ಆ ಒಂದು ಸಮಯದಲ್ಲಿ ಶ್ರೀ ವಾಸುದೇವಮೂರ್ತಿಯವರು ಮತ್ತು ಡಾಕ್ಟರ್ ಭಾಗ್ಯಮೂರ್ತಿಯವರು 1971ರಲ್ಲಿ ಲೆಫ್ರಾಕ್ನಲ್ಲಿರತಕ್ಕಂಥ ಅವರ ಒಂದು ಮನೆಯಲ್ಲಿ ಗಣೇಶನ ಪೂಜೆಗಾಗಿ ಕೆಲವು ಸ್ನೇಹಿತರನ್ನು ಆಹ್ವಾನಿಸಿರ್ತಾರೆ. ಈಗ ಇದೇ ಕನ್ನಡ ಕೂಟದ ಒಂದು ರಚನೆಗೆ ನಾಂದಿಯಾಗತ್ತೆ. ಈ ಮೂಲಕ ಒಂದು ಸಮಿತಿ ರಚನೆಯಾಗಿ ಕನ್ನಡಿಗರ ಆಸಕ್ತಿಗಳನ್ನು, ಅದರ ವಿಷಯಗಳ ಬಗ್ಗೆ ಸಂಗ್ರಹಿಸಲು ಮತ್ತು ಕನ್ನಡ ಸಂಸ್ಥೆ ಸ್ಥಾಪನೆ ಮಾಡಲಿಕ್ಕೆ ಉತ್ಸಾಹದಿಂದ ಎಲ್ಲರೂ ಕೂಡ ಒಂದು ಒಪ್ಪಿಗೆಯನ್ನು ಕೊಡ್ತಾರೆ. ಈ ಸಂಸ್ಥೆಗೆ ನ್ಯೂಯಾರ್ಕ್ ಕನ್ನಡ ಕೂಟ ಅಂತ ಹೇಳಿ ನಾಮಕರಣ ಮಾಡಲಾಗುತ್ತೆ. 1972ರಲ್ಲಿ ವಾಸುದೇವಮೂರ್ತಿಯವರು ಕನ್ನಡ ಕೂಟದ ಮೊಟ್ಟ ಮೊದಲ ಕಾರ್ಯದರ್ಶಿಯಾಗಿ ಆಯ್ಕೆ ಆಗ್ತಾರೆ.
ಸ್ನೇಹ ಬಂಧುಗಳೇ, ನ್ಯೂಯಾರ್ಕ್ನಲ್ಲಿ ನಾವೀಗಾಗಲೇ ನೂರಾರು ನಾಟಕಗಳನ್ನು ಆಡಿಬಿಟ್ಟಿದ್ದೀವಿ ಕನ್ನಡದಲ್ಲಿ. ಆದರೆ ಅಮೆರಿಕಾದಲ್ಲಿ ಪ್ರಪ್ರಥಮವಾಗಿ ನ್ಯೂಯಾರ್ಕ್ನಲ್ಲಿ ಆಡಿರ್ತಕ್ಕಂಥ ಮತ್ತು ಪ್ರದರ್ಶನ ಮಾಡಿರ್ತಕ್ಕಂಥ ಕನ್ನಡದ ನಾಟಕ ಪಿಕ್ ಪಾಕೆಟ್. ಆ ಒಂದು ನಾಟಕದಲ್ಲಿ ಭಾಗವಹಿಸಿದವರು, ಪಾತ್ರವನ್ನು ಮಾಡಿದವರು ನಮ್ಮ ಶ್ರೀ ವಾಸುದೇವ ಮೂರ್ತಿಯವರು. ಅಷ್ಟೇ ಅಲ್ಲ, ವಿಶೇಷವಾಗಿ ನಮ್ಮ ರತ್ನ ಮಹೋತ್ಸವ 40ನೇ ವಾರ್ಷಿಕೋತ್ಸವದ ಅಂಗವಾಗಿ ಅವರು ನಮಗೆ ಒಂದು ಹಾರೈಕೆಯನ್ನು ಕೂಡ ಕಳಿಸಿದ್ದಾರೆ. ಅವರು ನಮಗೆ ಒಂದು ಶುಭಾಶಯಗಳನ್ನು ಕೂಡ ಹೇಳಿರ್ತಾರೆ. ಇದು ನಮ್ಮ ಕನ್ನಡ ಕೂಟದ ಮೇಲಿರ್ತಕ್ಕಂಥ ಅವರ ಅಪಾರ ಪ್ರೀತಿ ಮತ್ತು ನಿಷ್ಠೆಯನ್ನು ಪ್ರತಿಬಿಂಬಿಸುತ್ತೆ. ಅವರು ಕೇವಲ ಕನ್ನಡಿಗರಾಗಿ ಮಾತ್ರ ಅಲ್ಲ, ಭಾರತದ ಒಂದು ಸಂಸ್ಕೃತಿ, ಪರಂಪರೆ, ಹಬ್ಬಗಳ ಆಚರಣೆ ಇದಕ್ಕೆಲ್ಲ ಬಹುಮೌಲ್ಯವಾದ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಪರಿಶ್ರಮ, ಅವರು ಕೊಟ್ಟಂತಹ ಒಂದು ಕೊಡುಗೆ, ಸೇವೆ ಮತ್ತು ಯಾವತ್ತೂ ಕೂಡ ನಮಗೆ ಒಂದು ರೀತಿಯಲ್ಲಿ ಮಾದರಿಯಾಗಲಿದೆ. ಇದು ಅವರು ನಮ್ಮನ್ನು ಅಗಲಿದರೂ ಸಹ ಅವರ ಕನಸುಗಳು, ಅವರ ಸೇವಾ ಮನೋಭಾವನೆ ಕನ್ನಡಿಗರಾದ ನಮ್ಮೆಲ್ಲರ ಹೃದಯಗಳಲ್ಲಿ ಸದಾ ಉಳಿಯಲಿದೆ. ಅವರ ಹೆಜ್ಜೆ ಗುರುತನ್ನು ನಾವು ಸದಾಕಾಲವೂ ನೆನೆಸಿಕೊಳ್ಳೋಣ. ನಮ್ಮ ನಗಲಿದ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಹೇಳಿ ಮತ್ತು ಅವರ ಕುಟುಂಬ ವರ್ಗಕ್ಕೆ ಈ ದುಃಖವನ್ನು ಸಹಿಸುವ ಶಕ್ತಿ ನೀಡಲಿ ಅಂತ ಹೇಳಿ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನ್ಯೂಯಾರ್ಕಿನ ಅಥವಾ ಅಮೆರಿಕದ ಸಮಸ್ತ ಕನ್ನಡಿಗರ ಪರವಾಗಿ ಅವರಿಗೆ ಈ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ. ಮತ್ತು.